ಪಾವಗಡ ತಾಲೂಕಿನ ಕನ್ನಮೇಡಿ ಪಂಚಾಯಿತಿಗೆ ಒಳಪಡುವಂತಹ ಹೊನ್ನಮೇಡಿಯಲ್ಲಿ ಮುರಿದ ಹಂಚಿನ ಮನೆಯ ದುಸ್ಥಿತಿ ಕುರಿತು ನಿನ್ನೆ ತಾನೆ ನಿಮ್ಮ TVN digital ಮೀಡಿಯಾದಲ್ಲಿ ಸುದ್ದಿಯೊಂದು ಪ್ರಸಾರವಾಯಿತು. ಸುದ್ದಿಯ ಇಂಪ್ಯಾಕ್ಟ್ 18 ಗಂಟೆ ಒಳಗೆ ಸ್ಥಳೀಯ ಅಧಿಕಾರಿಗಳು ಪರಿಹಾರಕ್ಕೆ ಮುಂದಾಗಿದ್ದಾರೆ. ಕನ್ನಮೇಡಿ ಪಂಚಾಯಿತಿ ಪಿಡಿಒ ಮಂಜುನಾಥ್, ಅಧ್ಯಕ್ಷೆ ವೆಂಕಟಲಕ್ಷ್ಮಮ್ಮ ಪೂಜಾರಪ್ಪ, ಬಿಲ್ ಕಲೆಕ್ಟರ್ ಭಾಷಾ, ಪಂಚಾಯತ್ ಸದಸ್ಯರುಗಳು ಎಚ್ ಮೂರ್ತಿ, ಸಿದ್ದರಾಜು, ಮಾರುತೀಶ್ ನಾಯ್ಕ್ ಸ್ಥಳಕ್ಕೆ ದೌಡಾಯಿಸಿ ನೊಂದ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ. ಮುಂದಿನ ಹಂತದಲ್ಲಿ ಸೂರು ಕಲ್ಪಿಸುವ ಭರವಸೆ ನೀಡಿದ ಅವರು, ಸರ್ಕಾರದಿಂದ ನಿವೇಶನ ಮಂಜೂರಾದ ಕೂಡಲೇ ಮೊದಲ ಅವಕಾಶವನ್ನ ಈ ಕುಟುಂಬಕ್ಕೆ ನೀಡುವುದಾಗಿ ಹೇಳಿದ್ದಾರೆ. ಇನ್ನು ಮೂಲ ದಾಖಲೆಗಳನ್ನು ಒದಗಿಸುವಂತೆ ಸೂಚನೆ ನೀಡಿದ ಪಿಡಿಒ ಮಂಜುನಾಥ್, ತಾತ್ಕಾಲಿಕವಾಗಿ ಟಾರ್ಪಲ್ಲು ಮತ್ತು ಅಗತ್ಯ ಸೌಲಭ್ಯಗಳ ಮೂಲಕ ತಕ್ಷಣ ಸಹಾಯ ಮಾಡಲಾಗುವುದು ಅಂತ ಭರವಸೆ ನೀಡಿದ್ದಾರೆ.
ಏನಿಲ್ಲ, ಇವರು ನಮ್ಮ ಪಾವಗಡ ಜಿಲ್ಲಾದಲ್ಲಿ ನವೀನ್ ಸರ್ ಅವರು ಒಂದು DM ವರದಿ ಆಗಿದೆ.
ವರದಿ ವರದಿ ಆಗಿದೆ.
ಆ ವರದಿ ಪ್ರಕಾರ ಇಲ್ಲಿ ನಮ್ಮ ಕನ್ನಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಹೊನ್ಮೇಡಿ ಗ್ರಾಮದಲ್ಲಿ ಹನುಮಂತರಾಯಪ್ಪ ಅವರ ಮನೆಯವ್ರದ್ದು ಇದೇನು ಮನೆ ಬಿದ್ದೋಗಿದೆ ಅಂತ ಹೇಳ್ಬಿಟ್ಟು ಒಂದು ವರದಿ ಮಾಡಿ ಇದು ಮಾಡಿದ್ರು. ಅದಕ್ಕೆ ನಾವು ಇಲ್ಲಿಗೆ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಎಲ್ಲ ಅಧ್ಯಕ್ಷರು ಎಲ್ಲ ಸ್ಥಳ ಭೇಟಿ ಮಾಡಿದಾಗ ಒಡೆದೋಗಿರೋ ಇದಕ್ಕೆ ಬಿದ್ದೋಗಿರೋ ಮನೆಗೆ ಈಗ ಸರ್ಕಾರದಿಂದ ಈಗ SCC data ಬಿಟ್ಟಿದ್ದಾರೆ. ಈಗ ಈ ಡಾಟಾ ಬಿಟ್ಟಾಗಿದ ತಕ್ಷಣ ಅವ್ರ ತೆಗೆ ಆಧಾರ್ card, ration card, account number ಮತ್ತು ತಗೊಂಡು ನಿಯಮದ ಪ್ರಕಾರನ ಅವ್ರಿಗೆ PMGRY ಸ್ಕೀಮಲ್ಲಿ ಪ್ರಥಮ ಆದ್ಯತೆ ಕೊಟ್ಟು ಈ ಬರೋ ದಿನಗಳಲ್ಲಿ ಅವ್ರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿ ತಿರುಗಿ ಮತ್ತೆ ಈಗ
ಏನೇ ಇರಲಿ, TVN ವಾಹಿನಿಯಲ್ಲಿ ಸುದ್ದಿ ಕಂಡು ನೊಂದವರಿಗೆ ನಿವೇಶನ ಕಲ್ಪಿಸುವ ಭರವಸೆ ನೀಡಿದ ಕನ್ನಮೇಡಿ ಪಂಚಾಯಿತಿ ಪಿಡಿಒ ಹಾಗೆ ಅಧ್ಯಕ್ಷರು, ಅಧಿಕಾರಿ ವರ್ಗ, ಸದಸ್ಯರುಗಳಿಗೆ ವಾಹಿನಿ ಪರವಾಗಿ ಧನ್ಯವಾದಗಳು. ಇಂತಹ ಅದೆಷ್ಟೋ ಕುಟುಂಬಗಳು ನಿವೇಶನ ವಂಚಿತರಾಗಿ ನಿಮ್ಮ ವ್ಯಾಪ್ತಿಯೊಳಗೆ ಬದುಕನ್ನು ನಡೆಸ್ತಾ ಇದ್ದಾರೆ. ಅವರನ್ನ ಹುಡುಕಿ ನಿವೇಶನ ಕಲ್ಪಿಸುವ ಕರ್ತವ್ಯ ಪಂಚಾಯಿತಿಯ ಸದಸ್ಯರುಗಳ ಮೇಲೆ ಇದೆ. ಈ ಸಂದರ್ಭದಲ್ಲಿ ಪಂಚಾಯಿತಿ ಕಂಪ್ಯೂಟರ್ ಆಪರೇಟರ್ ಪೂಜಾರಪ್ಪ, ಸ್ಥಳೀಯ ಮುಖಂಡ ಶ್ರೀರಾಮ್ ಹಾಗೆ ಹಲವಾರು ಗ್ರಾಮಸ್ಥರು ಉಪಸ್ಥಿತರಿದ್ದರು. ನವೀನ್ ಕಿಲಾರ್ಲಹಳ್ಳಿ, TVN Pavagada.